ಬಾಬಾ ಸಾಹೇಬ್ ಡಾಕ್ಟರ್ ಅಂಬೇಡ್ಕರ್ ಅವರು ನೀಡಿದ ಸಂವಿಧಾನದಿಂದ ನಾವುಗಳು ಕೂಡ ನಾಗರಿಕ ಮನುಷ್ಯರ ರೀತಿಯಲ್ಲಿ ಬದುಕಲು ಸಾಧ್ಯವಾಗಿದೆ ಎಂದು ಬಹುಜನ ಸಮಾಜ ಪಾರ್ಟಿಯ ರಾಜ್ಯ ಕಾರ್ಯದರ್ಶಿ ಹಾಗೂ ವಕೀಲಿ ಮತ್ತು ಕೋಲಾರ ಲೋಕಸಭಾ ಕ್ಷೇತ್ರದ ಉಸ್ತುವಾರಿ ಎ.ಬಿ.ಸುರೇಶ್ ಅಭಿಮತ ವ್ಯಕ್ತಪಡಿಸಿದರು. ಬಂಗಾರಪೇಟೆ ತಾಲೂಕಿನ ಹುಲಿಬಲೆ ತಾಲೂಕು ಅತ್ತಗಿರಿಕೊಪ್ಪದಲ್ಲಿ ಹಮ್ಮಿಕೊಂಡಿದ್ದ ಬಹುಜನ ಸಮಾಜ ಪಾರ್ಟಿಯ ಸಭೆಯಲ್ಲಿ ಅವರು ಮಾತನಾಡಿ, ನಮ್ಮ ಪಕ್ಷ ಬಾಬಾ ಸಾಹೇಬ್ ಡಾಕ್ಟರ್ ಅಂಬೇಡ್ಕರ್ ಅವರು ನೀಡಿದ ಸಂವಿಧಾನದ ಆಶಯಗಳ ಮೇಲೆ ನಿರ್ಮಿತವಾಗಿದೆ ಎಂದರು. ಸಂವಿಧಾನ ಆಶಯಗಳಾದ ಆರ್ಥಿಕ ಹಾಗೂ ಸಾಮಾಜಿಕ ಸಮಾನತೆ ಉಳಿಸುವುದಾಗಿದೆ. ಈ ಹಿಂದೆ ದೇಶದಲ್ಲಿ ಆಡಳಿತ ನಡೆಸಿದ ಕಾಂಗ್ರೆಸ್ ಪಕ್ಷವಾಗಲಿ, ಬಿಜೆಪಿ ಪಕ್ಷವಾಗಲಿ ಶೋಷಿತ ವರ್ಗಗಳ ಸಬಲೀಕರಣಕ್ಕೆ ಒತ್ತು ನೀಡಿಲ್ಲ. ಇದರಿಂದಾಗಿ ಮತದಾರರು ಜಾಗೃತರಾಗಿದ್ದು, ಸಂವಿಧಾನ ಆಶಯಗಳನ್ನು ತರಲು ಶ್ರಮಿಸುತ್ತಿರುವ ಬಿಎಸ್ಪಿ ಪಕ್ಷದ ಕಡೆಗೆ ಒಲವು ತೋರಿಸುತ್ತಿದ್ದಾರೆಂದರು. ದೇಶದಲ್ಲಿ ಕೇವಲ ಕುಟುಂಬ ರಾಜಕಾರಣದಿಂದ ಅಧಿಕಾರ ನಡೆಸಲಾಗುತ್ತಿದೆಯಲ್ಲದೆ ಜನತೆ ಆರ್ಥಿಕವಾಗಿ ಬೆಳೆಯಲು, ಉದ್ಯೋಗ ಸೃಷ್ಟಿ ಮಾಡಲು ಭೂಮಿ ಹಂಚಿಕೆ ಮಾಡುವಲ್ಲಿ ವಿಫಲವಾಗಿದ್ದು, ಮಾಯಾವತಿಯವರ ಅಧಿಕಾರಾವಧಿಯಲ್ಲಿ ಬಡವರಿಗೆ 1,50,000 ಎಕರೆ ಭೂಮಿಯನ್ನು ಹಂಚಿಕೆ ಮಾಡಿದ್ದಾರೆಂದರು. ಸಮಾನತೆ ನೀಡಲು ಶೋಷಿತ ವರ್ಗಗಳಿಗೆ ಅಧಿಕಾರವನ್ನು ನೀಡಿದರು. ಆದರೆ ಹೆಚ್ಚು ಎಸ್ಸಿ, ಎಸ್ಟಿ, ಒಬಿಸಿ ವರ್ಗಗಳ ಸಬಲೀಕರಣಕ್ಕೆ ಸಮರ್ಪಕ ಯೋಜನೆಗಳನ್ನು ಕೋಲಾರ ಜಿಲ್ಲೆಯಲ್ಲಿ ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳು ರೂಪಿಸಿಲ್ಲವೆಂದು ದೂರಿದರು. ನಾನು ಒಬ್ಬ ವಿದ್ಯಾವಂತ ವಕೀಲನಾಗಿದ್ದು, ನನಗೆ ಒಂದು ಅವಕಾಶ ಮಾಡಿಕೊಟ್ಟರೆ ಎಲ್ಲ ವರ್ಗಗಳ ಸಬಲೀಕರಣಕ್ಕೆ ಬಹುಜನ ಸಮಾಜ ಪಾರ್ಟಿ ಕಟ್ಟಿಬದ್ಧವಾಗಿದ್ದು, ಮುಂದಿನ ಲೋಕಸಭಾ ಚುನಾವಣೆಯಲ್ಲಿ ನಮ್ಮ ಪಕ್ಷಕ್ಕೆ ಅವಕಾಶ ಮಾಡಿಕೊಡಬೇಕೆಂದು ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ಪಕ್ಷ ಜಿಲ್ಲಾ ಉಪಾಧ್ಯಕ್ಷ ರಮಣ್ ಕುಮಾರ್, ಜಿಲ್ಲಾ ಸಂಯೋಜಕ ಮಧುಸೂದನ್, ಬಂಗಾರಪೇಟೆ ತಾಲೂಕು ಅಧ್ಯಕ್ಷ ಅಂಬರೀಶ್, ತಾಲೂಕು ಉಪಾಧ್ಯಕ್ಷ ಗೋವಿಂದಪ್ಪ, ಮಹಿಳಾ ಘಟಕದ ಪಾರ್ವತಮ್ಮ, ಲಕ್ಷ್ಮಮ್ಮ, ಮುಖಂಡರುಗಳಾದ ಅತ್ತಗಿರಿಕೊಪ್ಪ ರಾಜಪ್ಪ, ಮಂಜುನಾಥ್, ವಿವೇಕ್ ಮುಂತಾದವರು ಉಪಸ್ಥಿತರಿದ್ದರು.
ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಭೀಮ್. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ.
கொஞ்சம் உள்ள வந்து சார், கொஞ்சம் கொஞ்சம் ஒரு 10 நிமிஷம்.
ಅದು ಇದೇ ಗ್ರಾಮಸ್ಥರು, ನಾವು ಬಂದ್ಬಿಟ್ಟು ದೇವಸ್ಥಾನ ಮುಖ್ಯಸ್ಥರು.
ಹಂಗೆ ಹಂಗೆ ಹೇಳಿ, ಪರವಾಗಿಲ್ಲ, ಕೂತ್ಕೊಂಡು ಹೇಳಿ.
ನನ್ನ ಹೆಸರು ಮಧುಸೂದನ್ ಅಂತ.
ಪಾರ್ಟಿಗಳೇನಾಯ್ತು ಹೇಳಮ್ಮ.
ಹುಣಸನಹಳ್ಳಿ.
ಜೈ ಭೀಮ್.
ನನ್ನ ಹೆಸರು ಸುರೇಶ್ ಅಂತ, ಅಡ್ವೊಕೇಟು ಮತ್ತು ಬಹುಜನ್ ಸಮಾಜ್ ಪಾರ್ಟಿ ರಾಜ್ಯ ಕಾರ್ಯದರ್ಶಿ.
ನಾವು BSPಗೋಸ್ಕರ ನಾವು ಪ್ರತಿಯೊಂದು ಹಳ್ಳಿಗೂ ಓಡಾಡಿ ನಮ್ಮ ಜನಗಳಿಗೋಸ್ಕರ ನಮ್ಮ ಹೋರಾಟವನ್ನು ಹೇಳಿ, ನಮ್ಮ ಬಾಬಾ ಸಾಹೇಬ್ ಸಿದ್ಧಾಂತವನ್ನು ಹೇಳಿ BSP ಬೆಳೆಸಬೇಕು ಅನ್ನೋ ನನ್ನ ಉದ್ದೇಶ.
ಸರ್, ನನ್ನ ಹೆಸರು ಹರೀಶ್ ಅಂತ, BSP ಅಧ್ಯಕ್ಷ, ಬಂಗಾರಪೇಟೆ ಅಧ್ಯಕ್ಷರು. ಬಿಸ್ನೆಸ್ ಮಾಡ್ಕೊಂಡಿದ್ದೀನಿ. ಇದೇ ತಾಲೂಕು ಬಂಗಾರಪೇಟೆ ನಮ್ಮದು.
ಎಲ್ಲ
ಇಂಟ್ರೆಸ್ಟ್ ಇರಲ್ಲ. ಇಂಟ್ರೆಸ್ಟ್ ಇರಲ್ಲ ಅಂದರೆ ಹೆಚ್ಚು ಕಡಿಮೆ ನಾವು ಆವಾಗಲೇ ಹೇಳ್ಬೇಕಾದ್ರೆ ರಾಜೇಂದ್ರ ಸ್ವಾಮಿ ಅವರು 20 ಚೇರು ಅಂತ ನಾವು ತರಿಸ್ಕೊಂಡಿದ್ವಿ. ಒಂದು ಉದಾಹರಣೆಗೆ ಹೇಳ್ತಾ ಇದ್ದೀನಿ.
ಏಯ್ ನೀವು ಹೋಗಲೇ, ನೀನು ಅಸ್ಪೃಶ್ಯ, ನೀನು SC ಅಂತೇಳಿ ಅವರು ಬೈತಾರೆ. ಒಡೆದು ತಳ್ಳಿ ಆಚೆ ಕಡೆ ಬಿಸಾಕ್ತಾರೆ ಅಲ್ಲಿರ್ತಕ್ಕಂಥ ಮೇಲ್ಜಾತಿಗಳು. ಅವಾಗ ಕಾನ್ಶಿರಾಮ್ ಸಾಹೇಬ್ರು ಏನ್ ಮಾಡ್ತಾರೆ ಗೊತ್ತಾ? ಮನೆಗೆ ಹೋಗ್ಬಿಟ್ಟು ಅವ್ರ ಸಂಬಳಲ್ಲಿ ಒಂದು ಪಿಸ್ತೂಲ್ ತಗೋತಾರೆ, ಕೊಂಡ್ಕೊಳ್ತಾರೆ ಪಿಸ್ತೂಲ್ನ. ಏನಾದ್ರು ಮಾಡಿ ಇವನ್ನ ಸಾಯಿಸಾಕ್ಬಿಡ್ಬೇಕು, ಇವನ್ನ ಅಂತೇಳಿ, ಸಾಯಿಸ್ಬಿಡ್ಬೇಕು ಇವನ್ನ ಅಂತೇಳಿ ಮನೆಯಲ್ಲಿ ಸ್ಕೆಚ್ ಮಾಡ್ತಾರೆ ಅವ್ರನ್ನ. ಆದ್ರೆ ಕಾನ್ಶಿರಾಮ್ ಸಾಹೇಬ್ರಿಗೆ ಅಚಾನಕ್ಕಾಗಿ ಈ ತರ ಒಂದು ಪುಸ್ತಕ ಸಿಗ್ತದೆ, ಚಿಕ್ಕದು 24 ಪುಟ ಅಷ್ಟೇ, ಒಂದು ಜಾತಿ ವಿನಾಶಕ ಪುಸ್ತಕ ಅಂತೇಳಿ, ಅನಿಲೇಷನ್ ಆಫ್ ಕಾಸ್ಟ್ ಇಂಗ್ಲಿಷಲ್ಲಿ. ಅದು 1936ರಲ್ಲಿ ಲಾಹೋರ್ದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಜಾತ್ ಪಾತ್ ತೋಡಕ್ಕೆ ಒಂದು ಮಂಡಳಿಯಲ್ಲಿ ಈ ತರ ಒಂದು ಅತಿವಾರಿ ಕುಪ್ಪ ಅಂತ ಅಂತ ಹಳ್ಳಿ ತರ ಅಲ್ಲಿ ಒಂದು ಕಾರ್ಯಕ್ರಮ ಮಾಡಬೇಕು. ಅದಕ್ಕೆ ಒಂದು ಪ್ರಿಪ್ರೇಷನ್ ಮಾಡಿರ್ತಾರೆ, ಒಂದು ಈ ತರ ನೋಟ್ಸ್ ಮಾಡಿರ್ತಾರೆ. ಆ ನೋಟ್ಸ್ ಅನ್ನ ಹೆಂಗಿ ಜಾತಿ ವಿನಾಶಕ, ಹೆಂಗ್ ಮಾಡ್ಬೋದು ಜಾತಿ ವಿನಾಶಕ ಅಂತೇಳಿ ಆ ಪುಸ್ತಕ ಅತಿ ಅಚಾನಕ ಸಿಕ್ಕ ತಕ್ಷಣ ಬಾಬಾ ಸಾಹೇಬ್ ಇವರು ಕಾನ್ಶಿರಾಮ್ ಸಾಹೇಬ್ರಿಗೆ, ಕಾನ್ಶಿರಾಮ್ ಸಾಹೇಬರು ಒಂದ್ಸಲಿ ಓದ್ತಾರೆ, ಮೈ ಜುಮ್ ಅಂತಾರೆ. ಈಗ ನನ್ಗೆ ಹೆಂಗೆ ಮೈ ಬಾಬಾ ಸಾಹೇಬ್ರ ಹೆಸರು ಹೇಳ್ತಾ ಜುಮ್ ಅಂತಾರೆ ನನಗೆ. ಸಬಲೀಕರಣಕ್ಕೆ ಯಾವುದೇ ಯೋಜನೆ ಸಹ ನಿರ್ಮಿಸಲು ಆಗಲಿಲ್ಲ. ಇವತ್ತು ಗಾಂಧಿ ಕುಟುಂಬದಿಂದ ಇವತ್ತು ಇಂದಿರಾ ಗಾಂಧಿ, ರಾಜೀವ್ ಗಾಂಧಿ, ನರಸಿಂಹರಾಯರು ಹಾಗೂ ರಾಹುಲ್ ಗಾಂಧಿ, ಸೋನಿಯಾ ಗಾಂಧಿ ಹಾಗೂ ಮನಮೋಹನ್ ಸಿಂಗ್ ಎಷ್ಟೋ ಯೋಜನೆಗಳ ನಿರ್ಮಾಣ ಮಾಡಿದ್ದಾರೆ. ಆದರೆ ಯಾವುದೇ ಬಡತನ ನಿರ್ಮೂಲನ ಕಾರ್ಯಕ್ರಮಗಳೇ ಹಾಕೊಂಡು ಬರ್ತಾ ಇದ್ದಾರೆ ಹೊರತಾಗಿ ಈ ದೇಶದ ಸ್ವಶಕ್ತಿ, ಸ್ವಂತ ಬಲದಿಂದ ಈ ದೇಶದ ಉದ್ಯೋಗ ಕೊಡಲಿಕ್ಕೆ ನಿರುದ್ಯೋಗಿಗಳಿಗೆ ಮತ್ತೆ ಎಲ್ಲ ರೈತರಿಗೆ, ದೀನದಲಿತರಿಗೆ, ಶೋಷಿತ ವರ್ಗಕ್ಕೆ ಸಮಾನವಾದ ಒಂದು ಭೂಮಿಯ ಹಂಚಿಕೆಯನ್ನ ಮಾಡಲಿಕ್ಕೆ ಆಗಲಿಲ್ಲ. ಆದರೆ 2007ರಿಂದ 2010ವರೆಗೂ 11ವರೆಗೂ ಆಡಳಿತ ಮಾಡ್ತಕ್ಕಂಥ ಬಹುಜನ್ ಸಮಾಜ್ ಪಾರ್ಟಿ ಅಕ್ಕ ಮಾಯಾವತಿಯವರು 1,50,000 ಎಕರೆ ಭೂಮಿಯನ್ನು ಹಂಚಿಕೆ ಮಾಡ್ತಾರೆ.
ಎಲ್ಲಿಂದ ಬಂತ ಭೂಮಿ? ಆ ಭೂಮಿ ಹೇಗೆ ಅಧಿಕಾರಿಗಳ ಜೊತೆಯಲ್ಲಿ ಚರ್ಚೆ ಮಾಡಿ, ಭೂಮಿಯನ್ನು ಅಳತೆ ಮಾಡಿ, ಅದನ್ನು ಸಂಶೋಧನೆ ಮಾಡಿ, ಯಾವ ಶ್ರೀಮಂತರು ಮತ್ತು ಬೇರೆ ಕಾರ್ಪೊರೇಟ್ ಜೊತೆಯಲ್ಲಿ ಜಗಳ ಮಾಡಿ ತೆಗೆದುಕೊಳ್ಳಲಿಲ್ಲ. ವೇಸ್ಟ್ ಆಗಿದ್ದ ಭೂಮಿಯನ್ನು ಅವರು ಭೂಮಿ ಹಂಚಿಕೆ ಮಾಡಿದರು. ಖಾಸಗೀಕರಣದಲ್ಲಿ ಮೀಸಲಾತಿಯನ್ನು ಎಲ್ಲ ವರ್ಗಗಳಿಗೂ ನೀಡಿದರು. ಮತ್ತು ಎಲ್ಲ ಸಾಮಾಜಿಕ ಮತ್ತು ಆರ್ಥಿಕ ಅಸಮಾನತೆಯನ್ನು ಒಳಪಟ್ಟಿರ್ತಕ್ಕಂಥ ಎಲ್ಲ ಸಮಾಜಗಳಿಗೂ ಸಮವಾಗಿ ಅಧಿಕಾರವನ್ನು ಹಂಚಿಕೆ ಕೊಟ್ಟರು. ಅದೇ ರೀತಿಯಲ್ಲಿ ಬಹುಜನ ಸಮಾಜ ಪಾರ್ಟಿ ಇವತ್ತು ನಮ್ಮ ಕರ್ನಾಟಕದಲ್ಲಿ, ಅದರಲ್ಲಿ ಕೋಲಾರದಲ್ಲಿ ವಿಶೇಷವಾಗಿ ಹೆಚ್ಚು SC, ST, OBCಗಳಿರ್ತಕ್ಕಂಥ ಭಾಗದಲ್ಲಿ ಇವತ್ತು ಯಾವುದೇ ರೀತಿಯಲ್ಲಿ ಯೋಜನೆಗಳ ಕೇಂದ್ರ ಸರ್ಕಾರ ಆಗಲಿ, ರಾಜ್ಯ ಸರ್ಕಾರ ಆಗಲಿ, ಯಾವುದೇ ರೀತಿಯಲ್ಲಿ ಯೋಜನೆಗಳು ಈ ಸಬಲೀಕರಣಕ್ಕೆ ಯೋಜನೆಗಳು ರೂಪಿಸಿಲ್ಲ.